ಇದೇ ಮೊಟ್ಟ ಮೊದಲ ಬಾರಿಗೆ ಶಿಡ್ಲಘಟ್ಟದಲ್ಲಿ ಭಾಸ್ಕರ್ ಡಯಾಲಿಸಿಸ್ ಕೇರ್ ಮತ್ತು ಕ್ಲಿನಿಕ್. ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ಮುಖ್ಯ ರಸ್ತೆ, ಇಲಾಹಿ ನಗರ ವಾರ್ಡ್ ನಂಬರ್ 20, ಚರ್ಚ್ ಪಕ್ಕ ನೂತನವಾಗಿ ಪ್ರಾರಂಭವಾಗಿರುವ ಭಾಸ್ಕರ ಡಯಾಲಿಸಿಸ್ ಕೇರ್ ಮತ್ತು ಕ್ಲಿನಿಕ್ನಲ್ಲಿ ಎಲ್ಲ ರೀತಿಯ ಕಾಯಿಲೆಗಳಿಗೆ ಉತ್ತಮವಾದಂತಹ ನುರಿತ ವೈದ್ಯರಿಂದ ಅತಿ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ದೊರೆಯುತ್ತದೆ. ವಿಶೇಷವಾಗಿ ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಭಾಸ್ಕರ್ ಡಯಾಲಿಸಿಸ್ ಕೇರ್ ಸೆಂಟರ್ ಆರಂಭವಾಗಿದೆ. ಮತ್ತೆ ಬೇರೆಲ್ಲೂ ಇಲ್ಲ. ಇದನ್ನ ಶಿಡ್ಲಘಟ್ಟ ಜನತೆ ಸದುಪಯೋಗ ಪಡಿಸಿಕೊಳ್ಳಿ. ಡಯಾಲಿಸಿಸ್ ಚಿಕಿತ್ಸೆಯನ್ನು ಪಡೆಯುವವರು ಇನ್ಮುಂದೆ ಬೆಂಗಳೂರಿಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಇದೇ ನಮ್ಮ ಶಿಡ್ಲಘಟ್ಟದಲ್ಲಿ ಭಾಸ್ಕರ್ ಡಯಾಲಿಸಿಸ್ ಕೇರ್ನಲ್ಲಿ ಡಯಾಲಿಸಿಸ್ ಚಿಕಿತ್ಸೆಯನ್ನು ಪಡೆಯಬಹುದು. ಭಾಸ್ಕರ್ ಡಯಾಲಿಸಿಸ್ ಕೇರ್ ಮತ್ತು ಕ್ಲಿನಿಕ್ನಲ್ಲಿ ಲಭ್ಯವಿರುವ ಸೌಲಭ್ಯಗಳು: ಒಪಿಡಿ ಸಮಾಲೋಚನೆಗಳು, 24x7 dialysis, ಪ್ರಯೋಗಾಲಯ, ಲ್ಯಾಬ್, ಇಸಿಜಿ ಇನ್ನು ಮುಂತಾದ ಹಲವಾರು ಸೌಲಭ್ಯಗಳು ಲಭ್ಯ ಇದೆ. ವಿಶೇಷತೆಗಳು: ಮೂತ್ರಪಿಂಡ ಶಸ್ತ್ರಚಿಕಿತ್ಸೆ, general medicine. Bhaskar dialysis care ಮತ್ತು ಕ್ಲಿನಿಕ್ ಸಮಯ ಬೆಳಿಗ್ಗೆ 8ರಿಂದ ರಾತ್ರಿ 10 ಗಂಟೆಯವರೆಗೆ ತೆರೆದಿರುತ್ತದೆ. ಒಮ್ಮೆ ಭೇಟಿ ನೀಡಿ. ಎಲ್ಲ ರೀತಿಯ ಕಾಯಿಲೆಗಳಿಗೆ ಉತ್ತಮವಾದಂತಹ ನುರಿತ ವೈದ್ಯರಿಂದ ಅತಿ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829232695 ಅಥವಾ 8618821360.
ಶಿಡ್ಲಘಟ್ಟದಲ್ಲಿ ಸ್ಟಾರ್ಟ್ ಆಗಿರೋ ಭಾಸ್ಕರ್ ಡಯಾಲಿಸಿಸ್ ಕೇರ್ ಅಂಡ್ ಕ್ಲಿನಿಕಲ್ಲಿ ನಿಮಗೆ 24/7 ಲ್ಯಾಬೊರೇಟರಿ ಸರ್ವಿಸಸ್ ಇರುತ್ತೆ. ಮತ್ತು ಇಡೀ ಶಿಡ್ಲಘಟ್ಟದಲ್ಲಿ ಎಲ್ಲೂ ಇಲ್ಲ. ತುಂಬ ಜನ ಚಿಕ್ಕಬಳ್ಳಾಪುರ, ಬೆಂಗಳೂರು ಸೈಡ್ ಹೋಗ್ತಾ ಇದ್ರು. ಇವಾಗ ಡಯಾಲಿಸಿಸ್ ಕೇರ್ ಕೂಡ ಇಲ್ಲೇ ಸಿಗುತ್ತೆ. ತುಂಬ ಜನ ಟ್ರಾವೆಲಿಂಗ್ ಕಷ್ಟ ಅನ್ಸೋರು ಇಲ್ಲಿ ಮಾಡಿಸ್ಕೋಬೋದು. ಆ್ಯಂಡ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕ, ವಯಸ್ಸಾಗಿರೋರಿಗೆ ಆ್ಯಂಡ್ ಪ್ರೆಗ್ನೆಂಟ್ ಇರೋರಿಗೆ ಎಲ್ಲರಿಗೂ ಇಲ್ಲಿ ಎಲ್ಲ ಥರದ ಕಾಯಿಲೆಗಳಿಗೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆ್ಯಂಡ್ ನಿಮಗೆ ಮುಂಚೆ ಎಲ್ಲದಕ್ಕೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಎಲ್ಲ ಹೋಗ್ಬೇಕಾಗಿರೋದು. ಸೊ ಇವಾಗ ಡಯಾಲಿಸಿಸ್ಸು ಇಲ್ಲೇ ಇರೋದ್ರಿಂದ ಎಲ್ಲ ಥರದ ಅನುಕೂಲಗಳು ಇದೆ ಆ್ಯಂಡ್ ಕಡಿಮೆ ಬೆಲೆಗೆ ನಿಮಗೆ ಚಿಕಿತ್ಸೆ ಸಿಗುತ್ತೆ.
ಇದು ಭಾಸ್ಕರ್ ಡಯಾಲಿಸಿಸ್ ಕೇರ್ ಅಂಡ್ ಕ್ಲಿನಿಕ್ ಅಂತ ಇಲ್ಲಿ ಹೊಸದಾಗಿ ಓಪನ್ ಆಗಿದೆ ದಿಬ್ಬೂರಹಳ್ಳಿ ರೋಡಲ್ಲಿ. ನಮ್ಮಲ್ಲಿ ಎಲ್ಲ ಚಿಕಿತ್ಸೆ ಅತಿ ಕಡಿಮೆ ವೆಚ್ಚದಲ್ಲಿ ಸಿಗ್ತಾ ಇದೆ. ಮೇನ್ ಬಂದು ಡಯಾಲಿಸಿಸ್ ಇದೆ ಇಲ್ಲಿ. 24/7 ಡಯಾಲಿಸಿಸ್ ಇದೆ. ಆ್ಯಕ್ಚುಲಿ ಶಿಡ್ಲಘಟ್ಟ ತಾಲೂಕೇ ಇದು ಫಸ್ಟ್ ಪ್ರೈವೇಟ್ ಡಯಾಲಿಸಿಸ್ ಸೆಂಟರ್. ಎಲ್ಲ ಡಯಾಲಿಸಿಸ್ ಪೇಷಂಟ್ಸು ಡಯಾಲಿಸಿಸ್ಗೋಸ್ಕರ ಚಿಕ್ಕಬಳ್ಳಾಪುರ, ಬೆಂಗಳೂರು ಹೋಗ್ತಾಯಿದ್ರು. ಅದಕ್ಕೋಸ್ಕರ ಇಲ್ಲಿ ಒಂದು ಏನು ಉಪಯೋಗ ಆಗಲಿ, ಅವರು ದೂರ ಟ್ರಾವೆಲ್ ಮಾಡೋದಕ್ಕಿಂತ ಇಲ್ಲ ಡಯಾಲಿಸಿಸ್ ಮಾಡಿಸ್ಕೊಂಡ್ರೆ ಅವ್ರಿಗೇನೋ ಬೆನಿಫಿಟ್ ಸಿಗುತ್ತೆ ಅಂತ ಉದ್ದೇಶದಿಂದ ಡಯಾಲಿಸಿಸ್ ಓಪನ್ ಮಾಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಡಾಕ್ಟ್ರ್ ಅವೈಲಬಲ್ ಇರ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಡಾಕ್ಟರ್ ಅವೈಲಬಲ್ ಇರ್ತಾರೆ. ಎಲ್ಲ ಕಾಯಿಲೆಗಳಿಗೂ ಇಲ್ಲಿ ನೋಡ್ತಾರೆ. ಮತ್ತು ಲ್ಯಾಬ್ ಇದೆ, ನಮ್ಮದೇ ಸ್ವಂತ ಲ್ಯಾಬ್ ಇದೆ. ನಮ್ಮ ಲ್ಯಾಬಲ್ಲಿ ಎಲ್ಲ ಪ್ಯಾಕೇಜಸ್ ಅವೈಲಬಲ್ ಇದೆ. ಬ್ಲಡ್ ಟೆಸ್ಟ್ ಪ್ಯಾಕೇಜಸ್ ಅತಿ ಕಡಿಮೆ ವೆಚ್ಚದಲ್ಲಿ ನಿಮಗೆ ಬ್ಲಡ್ ಪ್ಯಾಕೇಜಸ್ ಸಿಗುತ್ತೆ. ಮತ್ತು ತುಂಬ ಬೆನಿಫಿಟ್ಸ್ ಇದೆ. ಒಂದ್ಸರಿ ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ನಮ್ಮ ಭಾಸ್ಕರ್ ಡಯಾಲಿಸಿಸ್ ಕೇರ್ ಆ್ಯಂಡ್ ಕ್ಲಿನಿಕ್ ಇರುವ ಸ್ಥಳ, ನೀವು ದಿಬ್ಬೂರಹಳ್ಳಿ ಕಡೆಯಿಂದ ಬಂದರೆ ಕೋರ್ಟ್ ಪಕ್ಕದಲ್ಲಿ. ಮತ್ತು ಈ ಕಡೆ ನೀವು ಬಸ್ ಸ್ಟ್ಯಾಂಡಿಂದ ಬರ್ತೀವಿ ಅಂತಂದರೆ ನಮ್ಮ ಇದು ತಾಲೂಕಿಂದ ಒಂದೇ ರೋಡು, ಚರ್ಚ್ ಪಕ್ಕದಲ್ಲಿ. ಮತ್ತು ಈ ಕಡೆ ಮಯೂರ ಸರ್ಕಲಿಂದ ಬರ್ತೀನಿ ಅಂತಂದರೆ ಸೇಮ್ ಏನು ನಿಮಗೆ ತಾಲೂಕು ಆಫೀಸ್ ಸಿಗುತ್ತೆ. ತಾಲೂಕು ಆಫೀಸಿಂದ ದಿಬ್ಬೂರಹಳ್ಳಿ ಮೇನ್ ರೋಡ್ಗೆ ನಮ್ಮ ಕ್ಲಿನಿಕ್ ಬರುತ್ತೆ, ಚರ್ಚ್ ಪಕ್ಕದಲ್ಲಿ, ನಿಯರ್ ಟು ಕೋರ್ಟ್.
ನನ್ನ ಹೆಸರು ಮುನಿರಾಜು ಅಂತ. ನಾವು ಚಿಂತಾಮಣಿಯಿಂದ ಬರ್ತಾಯಿದ್ದೀವಿ ಇಲ್ಲಿ ಡಯಾಲಿಸಿಸ್ ಮಾಡ್ಸೋಕ್ಕಂತ. ಇಲ್ಲಿ ನಾವು ಬೆಂಗಳೂರಲ್ಲಿ ಮಾಡಿಸ್ತಾ ಇದ್ವಿ ಫಸ್ಟು. ಅಲ್ಲಿ ಟ್ರಾವೆಲ್ ಮಾಡೋದು ದೂರ ಅಂದ್ಬಿಟ್ಟಿದ್ದೆ. ನಮ್ಮ ತಂದೆ ಕಾಲು ಜಾಸ್ತಿ ಊತ ಬರ್ತಾಯಿತ್ತು. ಮತ್ತು ಇಲ್ಲಿ ಶಿಡ್ಲಘಟ್ಟದಲ್ಲಿ ಹೊಸದಾಗಿ ಭಾಸ್ಕರ್ ಡಯಾಲಿಸಿಸ್ ಅಂತ ಓಪನ್ ಮಾಡಿದರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ ನಾವು. ನಾವು ಇವಾಗ ಬಂದು ಬೇಗ ಮಾಡಿಸ್ಕೊಂಡು ಹೋಗೋ ಥರ ನಮ್ಗೆ ಟೈಮಿಂಗ್ ಎಲ್ಲ ಅಡ್ಜಸ್ಟ್ ಆಗ್ತಾಯಿದೆ.